ಲೇ ಲೇ ಗುಂಡಿ, ಏನೋ ಮಾಡ್ತಾ ಇರೋದು? ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಮೇಲೆ ಏನ್ಚುಗಳು ಪಕ್ಕಕ್ಕೆ ಸರ್ತವೆ. ಆ ಯಾಳ ಕೋತಿಗಳು ಬಂದು ಮಳೆ ಬಂದ್ರೆ ಎಲ್ಲ ಸೋರ್ತದೆ, ಅದಕ್ಕೆ ಎಲ್ಲ ಸರ್ ಸರ್ ಮಾಡ್ತಾ ಇದ್ದೀನಿ. ಇವುಗಳು ಕೇಳಿಸಲ್ಲ ಅಂದ್ರೆ ಇವಳು ಕಣ್ಣುಗಳು ಕಾಣಿಸಲ್ಲ. ಓ ಹೌದಾ, ಸರಿ ಸರಿ. ಏನು ಹುಳ್ಳಿಕಾಳು ಹಪ್ಳನ ಇಲ್ಲ ಅಕ್ಕಿ ಹಪ್ಳ ಹಾಕ್ತಾ ಇದೀಯಾ? ಹಾ ಲೇ ಹುಳ್ಳಿಕಾಳು ಹಾಕಲೆ, ಬಲ್ ಕಮ್ಮಿಗಿರ್ತವೆ, ಕೆಂಡದ ಮೇಲೆ ಸುಟ್ಕೊಂಡು ತಿನ್ಬೋದು, ಚೆನ್ನಾಗಿರ್ತವೆ. ರಷ್ಟು ಖಾರ ಜಾಸ್ತಿ ಇಕ್ಕು, ಜೀರಿಗೆನೂ ಹಾಕು, ನಂಗೂ ಒಂದೆರಡು ಕೊಡಿಗೆಂತೆ. ಬೇಕಾದ್ರೆ ನಾನು ಕಾವಲು ಕೂತ್ಕೊಂತೀನಿ. ಅಯ್ಯ ನೀನು ಒಟ್ಟು ಹೋಗತ್ತ ಕಲ್ತು. ಲೇ ಎಲ್ಲ ತಪ್ಲೇನೂ ಇಲ್ಲ, ಬಟ್ಟೆನೂ ಇಲ್ಲ, ಹಪ್ಳ ಒತ್ತೋದು ಇಲ್ಲ, ಹಂಗೆ ಎಕ್ಕದ ಇದೆಯಾ? ಬಲ್ ಬಿತ್ರಿ ನೋಡಿ ನೀನು. ಈ ನಡುವೆ ಏನ್ ನಿನ್ ಮಗಳು ಬರ ಇಲ್ಲ? ಹಾ ನೋಡ್ದ ಇವಳಕ ದುರಾಂಕಾರ, ಆವಾಗಿಂದ ಮಾತಾಡಿಸ್ತಾನೆ ಇದ್ದೀನಿ, ಹಂಗೆ ಓದ್ತಾ ಇರೋದು. ಕೂಲ್ಗಿಲ್ದೆ ಇಲ್ಲಿ ಕೆಳಕ್ ಬಿದ್ರೆ ಆ ಗುಂಡು ಡಮ್ ಅಂತ ಹೊಡೆದೋದದ ಅಷ್ಟೇನಾ. ಇಲ್ಲಿಂದ ಎದ್ದೋತಿಯ ಪಾರಕ್ನ ಮಾಡಿಕೊಳ್ಳೋಣ, ಗದ್ಕೋಗು ಗಂಟ್ಲಕಾನ ಗದಕ್ಬಿಟ್ಟು ಹೋಗತ್ ಮಲ್ಕೋಗು. ಅದೇನೋ ಒಳಗೆ ಪಿಸ್ಕುಡ್ತಾಳೆ, ಅದು ಯಾವಳಗೆ ಕೇಳಿಸ್ತದೆ, ಇವಳು ಒಳಗೆ ಪಿಸ್ಕುಟ್ಟದ ಆಳದೊಬ್ಬ. ನಮ್ಮೂರಾಗ ಏನು ತಿಂದಂಗೆ ಇರಲ್ಲ, ಎಲ್ಲ ಮುಂಡಿಗೆ ಪಿಸ್ ಪಿಸ ಪಿಸ್ ಪಿಸ ಅಂತಾರೆ. ಏನ್ ಜೋರಾಗಿ ಮಾತಾಡಿದ್ರಲ್ಲ ಕೇಳ್ಸೋದು, ಒಳಗೊಳಗೆ ಮಾತಾಡ್ಕೊಂತಾರೆ ಬಿತ್ರಿಗಳು. ಹಪ್ಳ ಹಾಕ್ತೀನಿ ಅಂತ ಹೋದ ಬಿತ್ರಿ ಅದೇನೋ ಸರಿ ಮಾಡ್ತಾವಳು ನೋಡು. ಅಮ್ಮ, ನನ್ ಕಾಲೇಜಿಗೆ ಟೈಮ್ ಆಯ್ತು, ಅಡಿಗೆ ಮಾಡಿದ್ಯಾ? ಮಾಡಿದೀನಿ ಬಾರಲೇ, ಒತ್ತುಡ್ದಾಗಿಂದ ಹೇಳ್ತಾ ಇದ್ದೆ ಕಾಲೇಜಿಗೆ ಟೈಮ್ ಆಯ್ತು ಟೈಮ್ ಆಯ್ತು ಅಂತ. ಎತ್ತೆ ಹೋಗಿದ್ದೆ ಕಳ್ದು? ಪವಿನ್ ಕೂಗಕ್ ಹೋಗಿದ್ನೆ. ಲೇ ಲೇ ಯಾವ ಯಾವ ಈ ಸುತ್ತಿರ್ಕ್ ನೋಡೆ, ಲೇ ಕೂತ್ರು ಜುಟ್ಟೋಳೆ ಇತ್ ನೋಡು. ಇವಳ್ಕೇನೋ ಬಂದದ್ ನೋಡೆ, ಒತ್ತುಟ್ಟಿದ್ರೆ ಒತ್ತು ಮುಳುಗಿದ್ರೆ ನಮ್ಮ ಮನೆ ಬಾಕ್ಲಾಗ ಸಾಯ್ತಾಳೆ. ಈ ನಡುಬಿದಾಗ ಮನೆ ಇದ್ವಾ ನಂಗೆ ತಲೆನೋವಾಗೋಗತ್ತಮ್ಮ ಈ ಕಿಡಿ ಹತ್ರ. ಏನಜ್ಜಿ ಇದೇ ಪ್ಯಾಂಟು ಶರ್ಟ್ ಹಾಕೊಂಬಿಟ್ಟಿದ್ಯಾ? ಹಾ ಗಂಡು ಹುಡುಗ್ರಂಗೆ ಇವಾಗ ಇದೆಲ್ಲ ಫ್ಯಾಷನ್ ಫ್ಯಾಷನ್, ಎಲ್ಲ ಇಂಥ ಬಟ್ಟೆಗಳು ಹಾಕೊಳ್ಳೋದು. ಅಲ್ಲೇ ಬಿತ್ರೆ ನಿಂಗೆ ಯಾಕ ಅಂತ ಕೇಳ್ತಾ ಇದ್ದೀನಿ? ಹಾ ನಮ್ಮೂರಾಗ ಹೆಣ್ಮಕ್ಳು ಹೈಸ್ಕೂಲ್ಗೆ ಹೋಗುವಾಗ ಮೈ ತುಂಬ ಬಟ್ಟೆಗಳು ಹಾಕೊಂಡು ಹೋಗ್ಬೇಕು. ಇದೇ ಇದು ರೆಟ್ಟಿಗೆಲ್ಲ ಕಾಣಿಸ್ತವೆ. ಹಾ ಆ ಜುಟ್ಟೇನದು ಏನೆಣ್ಣೆ ಇಕ್ತಿಯ? ಅಷ್ಟು ಚೆನ್ನಾಗವೆ ಕೂದ್ಲುಗಳು. ವಾಟಿಕ ವಾಟಿಕ ಯಾರ ಗಮ್ಮಂತ ಇರ್ತದೆ, ಚೆನ್ನಾಗಿರ್ತವೆ ಕೂದ್ಲು, ಚೆನ್ನಾಗಿ ಬೆಳಿತವೆ. ಅಲ್ಲ ಅದೇನೋ ಪಿಸ್ ಪಿಸ ಪಿಸ್ ಪಿಸ ಅಂತವಳೆ, ಒಂದು ಕೆಲ್ಸಲ್ಲ. ಬಲ್ ಬಿತ್ತರು ಬಿಡು ನೀನು, ಈ ಸೋಕಾಗಿರೋಳು ಯಾರ ಮಾತು ಕೇಳ್ತೀಯ ನೀನು? ಲೇ ನೀನು ಹೋಗ್ ಬಾರೆ, ಹೋಗ್ ಬಾ, ಹೋಗಿ ಹೋಗಿ ಆ ಕೆಲ್ಸಕ್ಕೆ ಬರ್ದೋಳ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇದೀಯ ನೋಡು. ಸಾಯಂಕಾಲ ಬಡ್ಕೋ, ಅವಳೊಂದು ಹೇಳ್ತಾ ಇರ್ತಾಳೆ, ನೀನೊಂದು ಹೇಳ್ತಾ ಇರು, ಹೋಗು. ಎಲ್ಲೇ ಅಪ್ಪಬಿ? ಲೇ ಇದೇನೆ ಇದು ಕಾಲೇಜ್ ಗೊತ್ತೈತಿ ಎತ್ತೋತೈತಿಯೇ? ಇದೇನೆ ನಿನ್ ವೇಷ? ಹಾ ಆ ಕಾಲಾಗ ಒಂದ್ ಜೊತೆ ಚಪ್ಪಲಿಗಳು ಕೂಡ ಇಲ್ಲಲ್ಲೇ. ನಮ್ಮೂರ್ ಪೈಕಿ ಈ ಏರಿ ಮಗಳಮ್ಮ ಲಕ್ಷ್ಮಿ ಲಕ್ಷ್ಮಿ ಇದ್ದಂಗ ಅವಳೆ. ಅವಳು ಹಾಕೋದು ಮೈ ತುಂಬ ಬಟ್ಟೆ, ಅವಳ ಮಾತು, ಅವಳ ನಡವಳಿಕೆ, ಅಬ್ಬಬ್ಬಬ್ಬ ನನಗ್ ಬೋಲಿ ಬೇಮೆ ಇವಳಂತಂದ್ರೆ. ಲೇ ಲೇ ಇಪ್ಪವಿ, ಏನಜ್ಜಿ ನಿಮ್ಮ ಅಣ್ಣ ಗೃಹಪ್ರವೇಶ ಮಾಡಿದಂತೆ ನಿನ್ನ ಯಾಕೆ ಕೂಗಿಲ್ಲ? ಹ್ಞೂ ಕೂಗ್ತಾರೆ ಕೂಗ್ತಾರೆ. ಇವ್ರ ಬಟ್ಟೆಗಳು ನೋಡಿದ್ರೆ ಮೂರು ಮೈಲಿ ದೂರ ಹೋಗ್ಬಿಡ್ಬೇಕು. ಅವ್ರು ಇಲ್ಲೋದ್ ನೋಡಿ ಹೆಂಗವ್ರೆ. ಕೂಗ್ತಾನ ಅವನು, ಅವನು ಶ್ರೀಮಂತರ ಮನೆಗೆ ಹೋಗವನೆ, ಅಲ್ಲೇ ಬಿದ್ದಿರಕ್ಕ ಇವ್ರು ನಿನ್ ಕ್ಯಾರ್ ಮಾಡ್ದಂಗೆ. ಇಲ್ಲಜ್ಜಿ ಬಿರಿನ ಮಾಡ್ಬಿಟ್ರಂತೆ, ಅದಕ್ಕೆ ಕೂಗಕ್ಕಾಗಿಲ್ಲ. ಓದ್ತೀರಿ ನಾವು ಹೋಗ್ಬಿಟ್ಟು ಒಂದೆರಡು ದಿವಸ ಇದ್ಬಿಟ್ಟು ಬರ್ತೀರಿ. ಅದೇನೆ ಪಿಸ್ ಪಿಸ್ ಅಂತ ಇದೆಯಾ, ಜೋರಾಗಿ ಹೇಳಿ. ಬಿರಿನ ಮಾಡ್ಬಿಟ್ರಂತೆ ಗೃಹಪ್ರವೇಶ, ಯಾರನ್ನೂ ಕೂಗಿಲ್ಲಂತೆ, ಅದಕ್ಕೆ ನಾವು ಹೋಗ್ಬಿಟ್ಟು ಎರಡು ದಿವಸ ಇದ್ಬಿಟ್ಟು ಬರ್ತೀರ ಅವ್ರ ಮನೆಗ. ಅಯ್ಯೋ ಅವನು ಬೈಕ್ ಮುನ್ನಾಕ ಅದೆಷ್ಟು ಬಿರಿನ ಮಾಡ್ಬಿಟ್ಟಂತೆ ಅವನು ಒಟ್ಟು ಹುಡ್ದೋಗ. ಹಾ ಅಲ್ಲ ಕೂಡ ಹುಟ್ಟಿದ ತಂಗಿನ ತಂದೆ ತಾಯಿನ ಕೂಗಕ್ಕೆ ಅವ್ನಿಗೆ ಬಿಡುವಿರಿಲ್ಲಂತ. ಅಯ್ಯೋ ಬೋಲ್ ನನ್ನ ಮಗ ಇದ್ದಂಗ ಅವನೇ ಅವನು, ಅವ್ರ ಅತ್ತಿಗೆನ ಜ್ಞಾನ ಬೇಡ ಅವಳ್ಕ ಕೂಗ್ಬೇಕು ಬೀಗ್ರನ ಅಂತ. ಹಾ ಬಲ್ ಗಿಲಿಟ್ ಮುಂಡೆ ಇದ್ದಂಗೆ ಅವಳೆ ಅವಳು.
ಅಲ್ಲಲ್ಲೇ ಊರಾಗಿನ ಮಕ್ಳೆಲ್ಲನೂ ಕಾಲೇಜ್ಗೆ ಹೋಗ್ತಾರೆ, ಎಷ್ಟು ನೀಟ್గా ಹೋಗ್ತಾರೆ. ನೀನೇನು ಹಿಂಗೆ ಓದ್ತೀಯಾ? ಒಂದ್ ಜೊತೆ ಕಾಲೇಜ್ ಚಪ್ಪಲಿಗ್ಲಿಲ್ಲ. ಆ ಆ ಬ್ಯಾಗ್ ಏನೇ ಅಂತ ಬ್ಯಾಗು? ಮಾವ್ ಅವ್ರ ಅಮ್ಮನ ಹೊಲ್ಕೊಟ್ಟಿರೋದು ಅವಳ್ಕ. ನೋಡಿ ಎಷ್ಟು ಚೆನ್ನಾಗಿ ಹೊಲ್ಕೊಟ್ಟವಳೆ. ಏಯ್ ಹೊಲ್ದಿರೋ ಬ್ಯಾಗ್ ಎತ್ಕೊಂಡು ಹೋಗ್ತಾ ಅದೇನು ಸ್ಕೂಲೇನೆ? ಸ್ಕೂಲ್ಗೆ ಹೋಗ್ತಾವಳೇನೆ ಅವಳು? ಕಾಲೇಜ್ಗೆಲ್ಲ ಓದ್ತಾ ಇರೋದು? ಆ ಇವಾಗ ನಮ್ಮ ಮೇಲೆ ಅಮ್ಮ ಸ್ಕೂಲ್ಗೆ ಹೋಗೋಗಿ ನೋಡ್ಬೇಕಾಗಿತ್ತು. ಅದೆಂತ ಬಟ್ಟೆಗಳು ಹಾಕೊಂಡು ಹೋಗೋಳ. ಅದೇನೋ ಅವ್ರ ಅಮ್ಮನ ಕಣ್ಣಿಗೆ ಬಟ್ಟೆಗೆ ಕಟ್ಕೊಂಡಿರ್ತಾಳ. ನ್ಯಾವಾಗಿರೋ ಬಟ್ಟೆಗಳು, ನ್ಯಾವಾಗಿರೋ ಬ್ಯಾಗು, ಒಂದು ಜೊತೆ ಚಪ್ಪಲಿಗೆ ತಗೊಳಕ್ಕಾಗಲ್ಲ. ಹಾ ಅದೇನ್ ಗ್ಯಾಂಗೆ ಟೆನ್ಸ ಏನ್ ಕತೆನೋ. ಅವ್ನು ನೋಡಿದ್ರೆ ಬೆಂಗಳೂರಾಗ ಹಂಗ ಸಂಪಾದನೆ ಮಾಡಿ ಮನೆಗಿನ ಎಲ್ಲ ಕಟ್ಕೊಂಡವನೆ. ಹಾ ಏನಾನ ಒಂದು ಅಷ್ಟೋ ಇಷ್ಟ ಕೊಡಕ್ಕಾಗಲ್ಲ ಇವ್ರಕ. ಹೋಗೆ ಪವ್ಯ, ಹೋಗು ಕಾಲೇಜ್ಗೆ ಹೋಗ್ಬಿಟ್ಟು ಹೋಗು, ಹುಷಾರಾಗಿ ಹೋಗುವ. ಇವಾಗಿನ ಕಾಲದಾಗ ಗಂಡು ಹುಡುಗ ಸರಿ ಇಲ್ಲ ನೋಡಿ. ಇವಳು ಅವಳ ನೋಡು, ಈ ಗುಂಡಿ ಮಗಳು ಆ ಕುದ್ರ ಜುಟ್ಟು ಕಟ್ಕೊಂಡು ಓಹೋ ರೇಟಿಗೆಲ್ಲ ಕಾಣಿಸ್ತಾವೆ. ಹಂಗೆ ಬಟ್ಟೆಗೆ ಹಾಕೊಂಡು ಹೋತಾವಳೆ. ಹಂಗ ಹೋಗ್ಬೇಡಮ್ಮ ನೀನ, ಮೈ ತುಂಬಾ ಬಟ್ಟೆಗೆ ಹಾಕೊಂಡು ಹೋಗು. ಈ ಕುಡುಮುಂಡ ತಲೆ ಮೇಲೆ ಒಂದು ದೊಡ್ಡ ಕಲ್ಲೆ ತಕ್ಕೊಡ್ಬೇಕು ನೋಡು. ಹೋಗ್ಬಿಡ್ಲಿ ಆತು ಒಂದೇ ಏಟ್ಗೆ. ಬಲು ಪ್ರಾಣ ತಿಂತಾಳೆ ಊರಾಗಿನ ಜನರಿಗೆಲ್ಲ ನೀನು. ಲೇ ಹೋಗೆ ಹೋಗುವ. ಲೆಪ್ಪವಿ ಬಾರೆ. ಏ ನೋಡ್ಸಲ್ಲ ಬರ್ದಿದ್ದೀಯನಪ್ಪವಿ? ಹ್ಞೂ ಬರ್ದಿದ್ದೀನಿ. ಲೇ ಝಾನ್ಸಿ ಬರ ಇಲ್ಲೇ. ಯಾಕೋ ಅಮ್ಮ ಇವಾಗ ಕಾಲೇಜಿಗೆ ಟೈಮ್ ಆಯ್ತು? ಲೈ ಅವಳ ಜೊತೆಗೆ ಹೋಗ್ಬೇಡ ಲೈ. ಅವಳು ಅವಳ ವೇಷನು ಥೂ, ಅವಳ ಬಟ್ಟೆಗಳು ನೋಡಿದ್ರೆ ನಂಗೆ ವಾಂತಿಗೆ ಬರ್ತದೆ. ಹೋಗ್ಬೇಡ ನಾಳೆಯಿಂದ ನೀನು. ನಿಂಗೆ ಇಷ್ಟೇ ನೋಡು ತಿಂತಿರೋದು. ನಾವು ಅಂಥವ್ರ ಜೊತೆಗೆ ಓಡಾಡ್ಬೇಕಮ್ಮ, ಅಂಥವ್ರ ಜೊತೆಗೆ ಓಡಾಡ್ಬೇಕು. ಅವಳು ಬಡವಳು, ನಾವು ಸಾವುಕಾರರು ಅಂತ ಅನ್ಕೊಂತಾರೆ ಜನಗಳು. ನಿಂಗೇನು ತಿಳಿಯಲ್ಲ. ನಮ್ಕಿನ್ನ ಚೆನ್ನಾಗಿರೋರ್ ಜೊತೆ ಓಡಾಡಿದ್ರೆ ನಮ್ಮನ್ನ ಬಡವ್ರು ಅನ್ಕೊಂತಾರೆ, ಅವ್ರನ್ನ ಸಾವುಕಾರ ಅನ್ಕೊಂತಾರೆ. ಇಂಥವ್ರ ಜೊತೆಗೆ ಓಡಾಡಿದ್ರೆ ನಾವೇ ಸಾವುಕಾರರು, ಅವರೇ ಬಡವರು. ಇಷ್ಟೇ ನೋಡಿ ನಿಂಗೆ ತಲೆ ಇರೋದು. ಓ ಹೌದಲ್ಲ, ಅದು ಸರಿ ಅದು ಸರಿ ಅನ್ನು. ಹ್ಞೂ ಸರಿ ಸರಿ, ನಿಂಗೆ ಬಲ್ ಬುದ್ಧಿಲೇ, ಅದಕ್ಕೆ ಅಲ್ಲ ಅವಳ ಜೊತೆಗೆ ಓಡಾಡೋದು ನಾನು. ಹ್ಞೂ ಸರಿ ಹೋಗು ಹೋಗು. ಲೇ ಗುಂಡೆ, ನಿನ್ನ ಮಗಳು ಹುಷಾರಲ್ಲೇ, ಯಾವನಿಂದ ಓಡೋಗಂಗವಳೆ? ಹುಷಾರು ಹುಷಾರು. ಏನ್ ಹಂಗೆ ಮಿಟುಕ್ತಾವಳೆ ಮಿಟುಕ್ಲಾಡಿ, ಯಾವನಿಂದ ಓಡೋಗ್ಬಿಡ್ತಾಳೆ ಬಿಡ, ಹೇಳ್ದಿರ ಮಾಡಿದ್ರ ಹೆಂಗೋ ನಿಂಕ ಖರ್ಚು ಉಳ್ಕಂತು. ಅಯ್ಯ ನೀನು ಬಾಯಿಗೆ ಬೆಂಕಿ ಕಂಡ ಸೂರ್ಯ, ಏನ್ ಬಂದಿರೋದು ನಿಂಕ ಬರ್ಬಾರ್ದು? ಹಾ ಬಂದು ಬಂದು ನನ್ನ ಪ್ರಾಣ ತಿಂತೀಯಾ? ಹ್ಞೂ ಹ್ಞೂ ನಿಜವೇ ನಿಜವೇ. ಏನ್ ಈ ವಯಸ್ಸಿಗೆ ಹಿಂಗೆ ಮಿಟುಕ್ತಾ ಇರೋಳು, ನಿನ್ ಕೈಗೆ ಸಿಕ್ತಾಳೇನೆ ಅವಳು? ಯಾವನಿಂದನ ಓಡೋಗ್ಬಿಡ್ತಾಳೆ? ಆ ಕಾಲೇಜ್ಗೆ ಹೋಗೋದ್ ಬೇಡ, ಎಂಥದ್ದು ಹೋಗೋದ್ ಬೇಡ. ಯಾರ್ಕನ ಕಟ್ಟೆ ಇಲ್ಲ ಅಂತಂದ್ರೆ ಕೈಗೆ ಸಿಕ್ಕಲ್ಲ. ಹೋಗ್ ಹೋಗ್ ಮನೆಗೆ ಹೋಗು, ಮನೆಗೆ ಹೋಗಿ ಏನೇನು ಕೆಲಸ ನೋಡೋಗೋ. ಅವಳು ಮಾಡಕ್ ತೆಳ ತಿಂದ್ಬಿಡೋದು, ಅವ್ರ ಇವ್ರ ಮನೆ ಹತ್ರ ಕುತ್ಕೊಂಡು ಕುಂಗಾಣಿಗೆ ಹೊಡೆಯೋದು. ನಿಂಗೆ ಮಾಡಕ್ ಕೆಲಸನೇ ಇಲ್ಲ. ಅಯ್ಯೋ ನಮ್ಮ ಊರಾಗಿನ ಸುಪ್ನಾತಿಗ್ಳ ನೀರ್ ಗೀರ್ ಕುಡಿದು ಗಂಟ್ಲು ಗಿಂಟ್ಲು ಇಟ್ಕೊಂಬಿಟ್ಟದ ಹೆಂಗೋ. ಒಬ್ಳು ಉಸಿರು ಬಿಟ್ಲು. ಅದೇನು ಬರೀ ತುಟಿಗಳೆಲ್ಲ ಹಚ್ತಾರೆ ಪಿಟ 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 ಅಂತ. ಅಯ್ಯೋ ವಾಟಿಗ್ಲುರ್ದೋಗ ನಾನು ಮಾತಾಡಿಸ್ತಾನೆ ಇರ್ತೀನಿ, ಯಾವಳು ಮಾತಾಡ್ಲು ನೋಡು. ನಾನಂದ್ರೆ ಎಷ್ಟು ದಿಗ್ಲದೆ ನಮ್ಮೂರಾಗಿನ ಹೆಂಗ್ಸ್ರಕ. ಆ ಎಲ್ಲರಿಗೂ ನಮಸ್ಕಾರ. ನಾನು ಎಲ್ಲ ಸ್ಟೋರಿಯಲ್ಲೂ ಬರ್ತೀನಿ, ಬಟ್ ಹೆಸರು ಚೇಂಜ್ ಇರುತ್ತೆ. ನಿಮಗೆಲ್ಲ ಈ ಸ್ಟೋರಿ ಇಷ್ಟ ಆಗಿಲ್ಲ ಅನ್ಸುತ್ತೆ, ಬೇಜಾರು ಮಾಡ್ಕೊಂಡಿದ್ದೀರಾ, ಯಾರೂ ನೋಡ್ತಿಲ್ಲ. ಓಕೆ, ನನಗೇನು ಬೇಜಾರಿಲ್ಲ, ನಾನಂತೂ ಮಿಸ್ ಮಾಡಲ್ಲ. ಈ ಸ್ಟೋರಿಯಲ್ಲಿ ಅಖಿಲಾನು ಬರ್ತಾರೆ, ಅಂದರೆ ಇನ್ನೂ ಒಂದು ಸ್ವಲ್ಪ ನಿಧಾನ ಅಖಿಲ ಬರೋದು. ನೋಡಿ, ನಿಮ್ಗೆ ಇಷ್ಟ ಇದ್ದರೆ ಸಪೋರ್ಟ್ ಮಾಡಿ. ಬಲವಂತ ಏನಿಲ್ಲ, ಯಾಕಂದರೆ ತುಂಬ ಜನ ಬೇಜಾರು ಮಾಡಿಕೊಂಡು ವ್ಯೂಸ್ ಬರ್ತಾ ಇಲ್ಲ. ಪರವಾಗಿಲ್ಲ, ನಾನಂತೂ ಇದ್ದೇ ಇರ್ತೀನಿ, ಎಲ್ಲ ಸ್ಟೋರಿಯಲ್ಲೂ ಇದ್ದೇ ಇರ್ತೀನಿ ನಾನು. ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನಗೇನು ಗೊತ್ತಾಗ್ತಾ ಇಲ್ಲ ಏನು ಮಾತಾಡಬೇಕು ಅಂತ.
ತಂದೆ ಆದವನ್ನ ಕೂತ್ಕಪ್ಪ ಅನ್ನೋ ಮಾತು ಬರೀಲಿಲ್ಲ ಮಗನ್ಕ. ಹಾಂ, ಅದೇನು ಪಾಪ ಮಾಡಿದ್ನಿ ನಾನು ಇಂಥ ಮಗನ ನೆರಕ್ಕ ಕೂತ್ಕೊಂತೀನಿ ಅಂತ ಬಾಯಿ ಬಿಟ್ಟು ಕೇಳಿದ್ರು ನನ್ನ ಮಗನು ಕೂತ್ಕಪ್ಪ ಅನ್ನಿಲ್ಲ.
ಯಾರ ಹತ್ರ ಹೇಳ್ಕೊಂಡ್ಲಿ ನನ್ನ ನೋವನ್ನ, ಯಾರ ಹತ್ರ ಹೇಳ್ಕೊಂಡ್ಲಿ? ಎತ್ತ ತಂದೆ ಬಂದವನೇ ಕೂತ್ಕಪ್ಪ ನಿಂತ್ಕಪ್ಪ ಊಟ ಮಾಡಪ್ಪ ಕಾಫಿ ಕುಡಿತೀಯಪ್ಪ ಅಂತ ಒಂದು ಮಾತು ಕೇಳಿಲ್ಲ. ಸೊಸೆ ಆದೊಳೆ ನಮ್ಮ ಮಾವನ್ ಬಂದವನೇ ಕೂತ್ಕೊಮ್ಮವ ಅನ್ನೋ ಮಾತು ಬರಿಲ್ಲ.
ಯಾಕೆ ನಿನ್ನೆ ಬಂದಾಗಿಂದ ಹಂಗೆ ಯೋಚನೆ ಮಾಡ್ಕೊಂಡು ಕೂತಿದ್ಯಾ? ಹಾ, ಏನಾಯ್ತು ಮಗನ ಏನೋ ಅನ್ನ?
ಅಯ್ಯೋ ಅವನೇನಂತಾನೆ ಪಾಪ, ಅವನೇನಂದಿಲ್ಲ ಏಕ?
ನನ್ನ ಮಕ ನೋಡಿ ಹೇಳು, ಏನು ಅಂದಿಲ್ಲ ಅಂತ. ನೀನು ಹೇಳ್ತಿದ್ರು ನಂಗೆ ಅರ್ಥ ಆಗ್ತದೆ. ಪವಿ ಇದ್ಲು ಅಂತ ನಾನೇನು ಮಾತಾಡಿಲ್ಲ ಅಷ್ಟೇ. ಇನ್ನು ಅವಳು ನೋವು ತಿಂತಾಳೆ ಅಂತ. ಓದಕ್ಕಂತ ಓದ್ ನನ್ನ ಮಗನ ಅಲ್ಲೇ ಮದುವೆ ಮಾಡ್ಕೊಂಡು ಅಲ್ಲೇ ಇದ್ದೋದ್ನು. ಒಂದ್ ದಿವ್ಸಕ್ಕೂ ಅಪ್ಪ ಅಮ್ಮ ಹೆಂಗಿದ್ದೀರಾ ನೀವು, ಏನು ಮಾಡ್ತಾ ಇದ್ದೀರಾ, ನಿಮ್ಮ ಜೀವನಕ್ಕೆ ಏನು ಮಾಡ್ಕೊಂಡ್ರಿ ಅಂತ ಕೇಳ್ದೋನೆ ಅಲ್ಲ. ಅವ್ನು ಏನು ಮಾತಾಡ್ತಾನೆ ಏನು ಬಿಡ್ತಾನೆ ಅನ್ನೋದು ನನಗೆ ತಿಳಿದಾ? ಹಾ, ನೀನು ನನ್ನ ಹತ್ರ ಮುಚ್ಚಿಕ್ಕಿದ್ರು ನಂಗೇನು ತಿಳಿಯಲ್ಲ.
ಏನೋ ಹೋಗಿ ಮನ್ಸಿಗೆ ಬಲು ಬೇಜಾರು ಬೇಜಾರು ಬೇಜಾರು. ಏನಕ್ಕ ನಾವು ಒದ್ನು ಅನ್ಸ್ಬಿಡ್ತು. ಹೋಗಿದ ತಕ್ಷಣ ಸೊಸೆ ಇದ್ಲು, ಬಾ ಮಾವ ಕೂತ್ಕೊ ಮಾವ, ಊಟ ಮಾಡು ಮಾವ, ಕಾಫಿ ಕುಡಿ ಮಾವ. ಏನು ಮಾತಾಡಿಲ್ಲ. ಏನು ಒಳಗೆ ಹೋಗಿ ಅಮ್ಮನೂ ಮಗಳು ಬೈಕಂತವ್ರೆ, ನಾವೆತ್ತ ಹೋಗ್ಬೇಕಾಗಿತ್ತು ಬಂದ್ಬಿಟ್ಟವನೇ ಅಡ್ಡ ಹಂಗೆ ಹಿಂಗೆ ಅಂತ. ಇವನ್ನ ಕೂತ್ಕೊಂತೀನಪ್ಪ ಅಂದೆ, ಸುಸ್ತಾಗಿತ್ತು. ಕೂತ್ಕೊಂಡು ಮಾತಾಡೋಣಪ್ಪ ಅಂದರೆ ಇಲ್ಲಪ್ಪ ನಮ್ಮ ಕೆಲಸ ಐತೆ ಕೂತ್ಕೊಂಡು ಮಾತಾಡೋಕ್ಕಾಗಲ್ಲ ಅಂತಾನೆ. ಏನಪ್ಪ ಕೋವಿಕ ಮದುವೆ ಮಾಡ್ಬೇಕಂತಿದ್ರಂದ್ರೆ ಮಾಡಂಗಿದ್ರೆ ಮಾಡ್ರಪ್ಪ, ನನ್ನ ಹತ್ರ ದುಡ್ಡು ಕಾಸಿಲ್ಲ ಅಂತ ಹೇಳ್ತಾನೆ. ನಾವು ಇನ್ಯಾರನ್ನ ಕೇಳೋದು? ಮಗನ ಹುಟ್ಟಿದಾಗ ಎಷ್ಟು ಆಸೆ ಇಟ್ಕೊಂಡಿದ್ದೆ, ಅಯ್ಯೋ ನಮ್ಮ ಮಗನ ನಮ್ಗೆ ಆಸರೆ ಆಗ್ತಾನೆ ಅಂತ. ಇವತ್ತು ಹಿಂಗೆ ಆಗೋದ್ರೆ ನಾವು ಯಾರು ಯಾರನ್ನ ಆಸರೆ ಕೇಳೋದು? ಆಸರೆ ಕೊಡೋ ಮರನೇ ಹಿಂಗಾಗೋದ್ರೆ ಹೆಂಗೆ? ಇರಿ ಇತ್ತು ಅಷ್ಟೆಷ್ಟು ಜಮೀನು, ಅದನ್ನು ಮಾರಿ ನಮ್ಮ ಮಗನ ಇವತ್ತಿಷ್ಟು ಮಾರಿದಿರಿ ನಾಳೆ ಇದ್ರೆ ಎರಡಷ್ಟು ತಕ್ಕೊಡ್ತಾನೆ ನಮ್ಕ ಅನ್ನೋ ಆಸೆಯಿಂದ ಮಾರಿಬಿಟ್ಟು ಅವನನ್ನು ಓದಿಸಿದ್ರಿ. ಇವತ್ತು ಮಗನೂ ಇಲ್ಲ, ಜಮೀನೂ ಇಲ್ಲ, ಏನೂ ಇಲ್ಲ. ಕೂಲಿ ಮಾಡ್ಕೊಂಡೆ ಜೀವನ ಮಾಡೋದಾಗೋಯ್ತು ನಮ್ಮ ಕತೆ. ಆ ಮಗುಗೆ ನಾಲ್ಕು ಕಾಳು ಹಾಕಿ ಒಂದೊಳ್ಳೆ ಜಾಗಕ್ಕೆ ಕಳ್ಸೋಣ ಅಂದರೆ ನಮ್ಮ ಹತ್ರ ಯತ್ನ ಇಲ್ಲ. ಯಾರು ಸಹಾಯ ಮಾಡ್ತಾರೆ ಇವಾಗಿನ ಕಾಲದಾಗ? ಹಾಂ,
ಹುಟ್ಸಿದ್ದೇವ್ರು ಹುಲ್ ಮೇಯಿಸ್ತಾನ? ಹಾಂ, ಹುಲ್ ಮೇಯಿಸ್ತಾನ? ಏನೋ ಮಗನ ಮೇಲೆ ನಂಬಿಕೆಯಿಂದ ಇದ್ದಿದ್ದ ಜಾಗನೂ ಮಾರಾಕಿದ್ರಿ. ದೇವ್ರು ಒಂದು ದಾರಿ ತೋರ್ಸೇ ತೋರಿಸ್ತಾನೆ ಬಿಡು. ನೀನು ನೋವು ತಿನ್ಬೇಡ ನೀನು. ನೀನು ನೋವು ತಿಂದ್ರೆ ನಮಗೂ ನೋವತ್ತೈತೆ. ಇನ್ನು ಅವಳು ತಿಳಿದ್ರೆ ಅವಳೇನು ಸುಮ್ಮನೆ ಅಳ್ತಾಳೆ.
ನೀವೇನೋ ಹೆಂಗಸ್ರು ಹತ್ಕೊಂಡು ಸಮಾಧಾನ ಮಾಡ್ಕೊಂತೀರಿ, ನಾವು ಗಂಡಸ್ರಂಗೆ ಅಳಂಗೂ ಇಲ್ಲ, ಸಮಾಧಾನ ಮಾಡ್ಕೊಳಂಗೂ ಇಲ್ಲ. ಯಾವುದೋ ನಮ್ಮ ಹಣೆ ಬರ ಬಿಡು.